ನ್ಯೂಸ್ ಫೈವ್ಗೆ ಸ್ವಾಗತ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಭೂಮಿ ವಿವಾದ ಕುರಿತಂತೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದ ಚೌಡೇಶ್ವರಮ್ಮನ ದೇವಸ್ಥಾನದ ಬಳಿ ರಮೇಶ್ ಕುಮಾರ್ ಭಾಷಣವನ್ನು ಮಾಡಿದ್ದು ಕಾರ್ಯಕರ್ತರ ಜೊತೆ ಕುಳಿತು ಭಾಷಣ ಮಾಡುವಾಗ ಅರಣ್ಯ ಭೂಮಿ ವಿವಾದ ಕುರಿತು ಉಲ್ಲೇಖವನ್ನು ಮಾಡಿದ್ದಾರೆ ಸ್ವಾಮಿದು ಜಮೀನು ತೋಟ ಹೋಗುತ್ತಂತೆ ಅದು ಇದು ಅಂತ ಎರಡು ಮೂರು ತಿಂಗಳಿಂದ ಹೇಳ್ತಿದ್ದಾರೆ ಏನೂ ಹೋಗೋದಿಲ್ಲ ಚೌಡೇಶ್ವರಮ್ಮನ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ನಾನು ತಪ್ಪು ಮಾಡಿಲ್ಲ ಒಂದೇ ಒಂದು ಗುಂಟೆ ಜಾಗ ಕೂಡ ನನಗೆ ಬೇಡ ಇದನ್ನ ಎರಡು ಸಾವಿರದ ಎರಡರಲ್ಲೇ ನಾನು ಸರ್ಕಾರಕ್ಕೆ ಕೊಟ್ಟಿದ್ದೇನೆ ಆದರೆ ಇದೆಲ್ಲವನ್ನ ಮುಚ್ಚಿಟ್ಟಿದ್ದಾರೆ ಈ ಬಗ್ಗೆ ನಾನು ಇದುವರೆಗೂ ಉತ್ತರ ಕೊಟ್ಟಿಲ್ಲ ಇದುವರೆಗೂ ನಾಲ್ಕು ಸರ್ವೆ ಆಗಿದೆ ಎಲ್ಲದರಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ ರಮೇಶ್ ಕುಮಾರ್ ಸರ್ಕಾರಿ ಹಾಗೂ ಅರಣ್ಯ ಭೂಮಿಯನ್ನ ತೆಗೆದುಕೊಂಡಿಲ್ಲ ಅರ್ಜಿದಾರರಿಗೆ ಆ ದೇವರು ಒಳ್ಳೇದು ಮಾಡ್ಲಿ ಇಷ್ಟ ದಿನ ಬಂದದ್ದು ನ್ಯೂಸ್ ರೀಲ್ ಟ್ರಯಲ್ ಅಷ್ಟೇ ಸೋಮವಾರದಿಂದ ಆಚೆ ಸಿನಿಮಾ ಶುರುವಾಗತ್ತೆ ಅಂತ ರಮೇಶ್ ಕುಮಾರ್ ಒಂದಷ್ಟು ಜನರಿಗೆ ಇದೀಗ ಎಚ್ಚರಿಕೆಯನ್ನು ಕೊಟ್ಟಂತೆ ಕಾಣ್ತಿದೆ ವಿಮಲ ದೀಪಾಖ ನ್ಯೂಸಿ ಫೈವ್ ಕೋಲಾರ ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸಿ ಫೈವ್ ಭಾಳ ಖುಷಿ ಆಮೇಲೆ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳಾದೇನು ಜಮೀನು ತೋಟ ಸ್ವಾದ ಏನೂ ಹೋಗೋದಿಲ್ಲ ಚೌಳೇಶ್ವರಪ್ಪನ ಕಾವ್ಯ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ ನಾನು ಯಾವ ತಪ್ಪು ಮಾಡಿಲ್ಲ ಒಂದೇ ಒಂದು ಕುಂಟೆ ನನಗೆ ಬೇಕಾಗಿಲ್ಲ ಇದನ್ನ ಎರಡ್ ಸಾವಿರದ ಎರಡರಲ್ಲೇ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇನೆ ಆದ್ರೆ ಇವೆಲ್ಲವನ್ನೂ ಬಚ್ಚಿಟ್ಟು ಏನೆಲ್ಲ ಬೇಕು ನಾನು ಒಂದಕ್ಕೂ ಇವತ್ತಿಗೆ ಉತ್ತರ ಕೊಟ್ಟೇ ಇಲ್ಲ ಇವತ್ತಿಗೆ ಉತ್ತರ ಕೊಟ್ಟಿಲ್ಲ ಎಲ್ಲ ಸರ್ವೆ ಬಂದ್ರಪ್ಪ ಮಾಡಿ ನಾಲ್ಕು ಸರ್ವೆಗಳಾಯ್ತಿದ್ವು ನಾಲ್ಕು ಸರ್ವೆಯಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ ರಮೇಶ್ ಕುಮಾರ್ ಸರ್ಕಾರ ಜಮೀನು ತಗೊಂಡಿಲ್ಲ ಅರ್ಜಿದಾರರಿಗೆ ದೇವರು ಒಳ್ಳೇದು ಮಾಡಲಿ ದೂರು ಕೊಟ್ಟಿದ್ದವರಿಗೆ ದೇವರು ಒಳ್ಳೇದು ಮಾಡಲಿ ಅಷ್ಟೇ ಈಗ ಇಷ್ಟು ದಿವಸ ಬಂದದ್ದು ನ್ಯೂಸ್ ರೀಲ್ ಅಷ್ಟೇ ಬಂದಿದೆ ಟ್ರೈನ್ ಬಂದಿದೆ ಸಿನಿಮಾ ಸೋಮಾದಿಂದ ಆಚೆ